ಹೊಸ ವರ್ಷದ ದಿನ ಪ್ರಾರಂಭ ಮಾಡುವ ಸಮಯದಲ್ಲಿ ನೀವು ಸ್ನಾನ ಮಾಡುವ ನೀರಿಗೆ ಇವುಗಳನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ಸಂಕಷ್ಟಗಳು, ಹಣಕಾಸಿನ ಸಮಸ್ಯೆ, ದುಃಖಗಳು ಎಲ್ಲವೂ ಈ ವರ್ಷದಿಂದ ಕಣ್ಮರೆಯಾಗುತ್ತದೆ. ಈ ವರ್ಷ ಪೂರ್ತಿ ಆದಾಯ ಚೆನ್ನಾಗಿರುತ್ತೆ. ಜೀವನ ಪೂರ್ತಿ ನಗು ನಗುತ್ತಾ ಇರುವ ಹಾಗೆ ಮಾಡುವ ಏಕೈಕ ವಸ್ತುಗಳನ್ನು ನೀವು ಸ್ನಾನ ಮಾಡುವ ನೀರಿಗೆ ಬೆರೆಸಿ ಸ್ನಾನವನ್ನು ಮಾಡುವುದರಿಂದ ಸಕಲ ಪಾಪಗಳು ಸಹ ನಿವಾರಣೆ ಆಗುತ್ತದೆ. ಶುದ್ಧವಾದ ದೇಹ, ಶುದ್ಧವಾದ ಮನಸ್ಸು ಪ್ರತಿಯೊಂದು ಲಭಿಸುತ್ತದೆ. ವರ್ಷ ಪೂರ್ತಿ ನಿಮ್ಮನ್ನು ಆರೋಗ್ಯವಂತರನ್ನಾಗಿ ಮತ್ತು ಸಮೃದ್ಧವಂತರನ್ನಾಗಿ ಮಾಡುತ್ತದೆ. ಆದ್ದರಿಂದ ನಾವು ತಿಳಿಸುವ ಈ ವಸ್ತುಗಳನ್ನು ನೀವು ಸ್ನಾನ ಮಾಡುವ ನೀರಿಗೆ ಬೆರೆಸಿದ್ದೇ ಆದಲ್ಲಿ ಅಖಂಡ ರಾಜಯೋಗ ಪ್ರಾಪ್ತವಾಗುತ್ತದೆ. ಆ ವಸ್ತುಗಳು ಯಾವುದು, ಯಾವ ವಿಧಿವಿಧಾನ ನಿಯಮಗಳಿಂದ ಬೆರೆಸಿ ಸ್ನಾನ ಮಾಡಬೇಕು, ಪ್ರತಿಯೊಂದು ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಹಾಗೂ ನಿಮ್ಮ ಇಷ್ಟ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಎಲ್ಲರಿಗೂ ತಿಳಿದಿರುವ ಹಾಗೆ ಹೊಸ ವರ್ಷ ಪ್ರಾರಂಭವಾಗುತ್ತಿದೆ. ಹೊಸ ವರ್ಷದ ದಿನದಿಂದ ಯಾವುದೇ ಕಾರ್ಯಗಳನ್ನು ನಾವು ಮಾಡಿಕೊಳ್ಳಬೇಕು, ಹೊಸ ಹೊಸ ಯೋಜನೆಗಳನ್ನು ಸಿದ್ಧ ಮಾಡಿಕೊಳ್ಳಬೇಕು. ಈ ವರ್ಷ ಯಾವುದೇ ಸಾಲ ಇದ್ದರೂ ನಮಗೆ ತೀರಿ ಹೋಗಬೇಕು, ಆರೋಗ್ಯವಂತರಾಗಬೇಕು, ಸುಖ ಶಾಂತಿ ಸಮೃದ್ಧಿ ಮನೆಯಲ್ಲಿ ಸದಾ ನೆಲೆಸಬೇಕು. ಯಾವುದೇ ಮಾನಸಿಕ ಯೋಚನೆಗಳಿದ್ದರೂ ಅದು ಕಡಿಮೆಯಾಗಬೇಕು ಮತ್ತು ಹೊರಟು ಹೋಗಬೇಕು. ಶುಭ ಕಾರ್ಯಗಳು ನಡೆಯಬೇಕು, ಮದುವೆಯಾಗದಿದ್ದವರಿಗೆ ಮದುವೆಯಾಗಬೇಕು, ಕಂಕಣ ಭಾಗ್ಯ ಕೂಡಿ ಬರಬೇಕು, ಸಂತಾನವಿಲ್ಲದವರಿಗೂ ಸಹ ಸಂತಾನ ಆಗಬೇಕು ಎಂದು ಅನೇಕ ಯೋಜನೆಗಳನ್ನು ಮಾಡಿಕೊಂಡಿರುತ್ತಾರೆ. ಎಲ್ಲ ಯೋಜನೆಗಳು ಸಫಲವಾಗಬೇಕು ಅಂದರೆ, ಕಾರ್ಯ ಸಿದ್ಧಿಯಾಗಬೇಕು ಅಂದರೆ ನಾವು ತಿಳಿಸುವ ಹಾಗೆ ಸ್ನಾನ ಮಾಡುವ ನೀರಿಗೆ ಕೆಲವು ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡುವುದರಿಂದ ನಿಮಗೆ ಸಕಲ ಐಶ್ವರ್ಯಗಳು ಪ್ರಾಪ್ತವಾಗುತ್ತದೆ. ಆ ವಸ್ತುಗಳು ಯಾವುದು ಅಂತ ಹೇಳ್ತೀನಿ. ಆ ವಸ್ತುಗಳನ್ನು ಸೇರಿಸುವ ಮೊದಲು ಕೆಲವು ನಿಯಮಗಳನ್ನು ಪಾಲಿಸಬೇಕು. ಮನೆಯಲ್ಲಿರ್ತಕ್ಕಂತಹ ಮೂರು ಲವಂಗ ಹಾಗೂ ಮೂರು ಚಿಟಿಕೆಯಷ್ಟು ಮೈ ಅರಿಶಿಣ ಹಾಗೂ ಮೂರು ಅರಿಶಿಣದ ಕೊಂಬು ಇಷ್ಟನ್ನು ತೆಗೆದುಕೊಂಡು ಒಂದು ಕಡೆ ಇಟ್ಕೊಳ್ಬೇಕು. ಅದಾದ ಮೇಲೆ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂತಹ ಕಮಲದ ಹೂವು ಕವಡೆ ಇದನ್ನು ಸಹ ಒಂದು ಕಡೆ ಇಟ್ಕೋಬೇಕು. ಇದೆಲ್ಲ ಆದ ನಂತರ ಗಂಧದ ಎಣ್ಣೆಯನ್ನು ಎಲ್ಲದಕ್ಕೂ ಪ್ರೋಕ್ಷಣೆ ಮಾಡಿ ಒಂದು ತಾಮ್ರದ ಚೆಂಬಿಗೆ ನೀರನ್ನು ಹಾಕಿ ಎಲ್ಲವನ್ನು ಆ ತಾಮ್ರದ ಚೊಂಬಿನೊಳಗೆ ಹಾಕಬೇಕು. ಐದು ಹತ್ತು ನಿಮಿಷ ಬಿಟ್ಟಾದ ನಂತರ ಅದಕ್ಕೆ ನಮಸ್ಕಾರ ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡಿದ ಮೇಲೆ ಚೊಂಬಿಗೆ ಹಾಕಿದಂತಹ ವಸ್ತುಗಳನ್ನು ತೆಗೆದು ಅರಿಶಿಣದ ಬಟ್ಟೆಗೆ ಸುತ್ತಿ ಕಟ್ಟಬೇಕು. ಹಾಗೂ ಅಲ್ಲಿರುವಂತಹ ನೀರನ್ನು ನೀವು ಸ್ನಾನ ಮಾಡುವ ನೀರಿಗೆ ಬೆರೆಸಿಕೊಂಡು ಸ್ನಾನ ಮಾಡಬೇಕು. ಮನೆಯಲ್ಲಿರುವ ಎಲ್ಲ ಸದಸ್ಯರು ಸ್ನಾನ ಮಾಡಿದ ನಂತರ ಪೂಜೆ ಪುನಸ್ಕಾರಗಳನ್ನು ಮಾಡುವಾಗ ಈ ದಿವಸ ಹೊಸ ವರ್ಷ ಪ್ರಾರಂಭವಾಗುತ್ತಿದೆ. ಈ ವರ್ಷ ಪೂರ್ತಿ ನಮಗಿರುವಂತಹ ಯಾವುದೇ ಕಷ್ಟಗಳಿದ್ದರೂ ದೂರ ಆಗಬೇಕು ಎಂದು ನಿಮ್ಮ ಕಷ್ಟಗಳನ್ನೆಲ್ಲ ಬೇಡಿಕೊಂಡು ನಿಮ್ಮ ಮನೆ ದೇವರ ಪೂಜೆ ಮಾಡ್ಕೊಂಬನ್ನಿ. ಖಂಡಿತವಾಗಿಯೂ ಅಖಂಡ ಯೋಗ ಅನ್ನುವುದು ಸಿಗುತ್ತೆ. ಹೊಸ ವರ್ಷದ ದಿನದಿಂದ ನಿಮ್ಮ ರಾಜಯೋಗದ ದಿನ ಪ್ರಾರಂಭವಾಗುತ್ತದೆ. ಹಣಕಾಸಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಮದುವೆ ಸಮಸ್ಯೆ ಎಲ್ಲವೂ ಕಳೆದು ಉತ್ತಮವಾದ ಜೀವನ ಶೈಲಿ ನಿಮ್ಮದಾಗುತ್ತದೆ. ನಾಲ್ಕು ಜನರ ಸಮಕ್ಕೆ ಎಲ್ಲ ಅವರಿಗಿಂತ ಚೆನ್ನಾಗಿ ಬದುಕುವ ಹಾಗೆ ಜೀವನ ರೂಢಿಸಿಕೊಳ್ಳುವಂತಾಗುತ್ತೆ. ಆದ್ದರಿಂದ ಸ್ನಾನ ಮಾಡುವ ನೀರಿಗೆ ನಾವು ತಿಳಿಸುವ ಹಾಗೆ ಈ ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡಿ, ಖಂಡಿತ ನಿಮ್ಮ ಜೀವನದ ಯಶಸ್ಸು ಅನ್ನುವುದು ಆಗುತ್ತೆ. ಇನ್ಯಾವುದಾದರೂ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಹಾಗೂ ಜಾತಕವನ್ನು ಉಚಿತವಾಗಿ ನೋಡುತ್ತಾರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಯವರಿಗೆ ಒಂದು ಕರೆ ಮಾಡಿ ತಿಳಿಸಿ, ನಿಮ್ಮ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ಕೊಡುತ್ತಾರೆ. ಧನ್ಯವಾದ.